ಅದನ್ನ ರಿಕ್ವೆಸ್ಟ್ ಆಗಿ ಕೇಳ್ತೀನಿ, ನಂಬಲ್ ರಿಕ್ವೆಸ್ಟ್ ಆಗಿ ಕೇಳ್ತಾ ಇದ್ದೀನಿ ಎಲ್ಲರಿಗೂ ಅಷ್ಟೇ, ನಂಬಲ್ ರಿಕ್ವೆಸ್ಟ್ ಆಗಿ ಕೇಳ್ತಾ ಇದ್ದೀನಿ ಎಲ್ಲರಿಗೂ ಅಷ್ಟೇ. ದಯವಿಟ್ಟು ಮಕ್ಕಳಿಗೋಸ್ಕರ ಅಟ್ಲೀಸ್ಟ್ ಒಂದು 10 ನಿಮಿಷ ಟೈಮ್ ಕೊಡ್ರಿ ಸರ್, ಟೈಮ್ ಕೊಡ್ರಿ ಸರ್, ಟೈಮ್ ಕೊಡ್ರಿ ಸರ್. ಈಗ ಮಕ್ಕಳ ತಂದೆ ತಾಯಿ ಪ್ರೀತಿ ತುಂಬಾ ಇಂಪಾರ್ಟೆಂಟ್. ಈಗ ಮಕ್ಕಳ ತಂದೆ ತಾಯಿ ಪ್ರೀತಿ ತುಂಬಾ ಇಂಪಾರ್ಟೆಂಟ್. ಮಕ್ಕಳಿಗೆ ಟೈಮ್ ಕೊಡ್ಬೇಕು. ಪ್ರತಿಯೊಂದು ರೂಮ್ಗೂ CC camera ಅಳವಡಣೆ ಮಾಡಿದೀವಿ. ಆ ಸ್ಕೂಲ್ ಸುತ್ತೂ CC camera ಇದೆ. ಇನ್ ಕೇಸ್ ವ್ಯಾನಲ್ಲೂ ಸಹ CC camera ಇದೆ. ಯಾಕಂದ್ರೆ ಸರ್ ಅವ್ರ ಮಕ್ಕಳೆಲ್ಲ ನಮ್ಮ ಮಕ್ಕಳು ಸರ್, ನಮ್ಮ ಮಕ್ಕಳು ಸರ್, ನಮ್ಮ ಮಕ್ಕಳು ಸರ್. ಯಾಕಂದ್ರೆ ಎಲ್ರಿಗೂ ನಮಸ್ಕಾರ. ಮೊದಲನೇ ಏನಪ್ಪಾ ಅಂದ್ರೆ, ಈಗ ಮೊನ್ನೆ ಮಕ್ಕಳ ಬಗ್ಗೆ ತುಂಬಾ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಆಗ್ಬೋದು, ಮತ್ತೆ ಸಾರ್ವಜನಿಕರಾಗ್ಬೋದು, ನಮ್ಮ ಕರ್ನಾಟಕ ಜನತೆ ಆಗ್ಬೋದು, ಸುಮಾರು ಜನ ತುಂಬಾ ಖುಷಿಯಾದ ವಿಷಯ. ಯಾಕಂದ್ರೆ ಮಕ್ಕಳು ಮಿಸ್ ಆಗಿದೆ ಅಂದ ತಕ್ಷಣ ಸುಮಾರು ಎಲ್ಲರೂ ಶೇರ್ ಮಾಡಿ ಅವ್ರದ್ದೇ ಆದಂತ ಒಂದು ಸಹಾಯ ಮಾಡಿದೀರಾ. ಅದಕ್ಕೆ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಎಸ್ಪೆಷಲಿ ನಮ್ಮ ಪೊಲೀಸ್ ಇಲಾಖೆಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ನಮ್ಮ GNANAVAHINI ಸಂಸ್ಥೆ ಈಗ ಮಕ್ಕಳನ್ನು ನಮ್ಮ ವ್ಯಾನ್ ಹತ್ತಿಲ್ಲ ಅಂದ್ರು, ಸ್ಕೂಲಿಗೆ ಬಂದಿಲ್ಲ ಅಂದ್ರು, ನಾವು ನಮ್ಮ ಸ್ಟಾಫ್ ಆಗ್ಬೋದು, ನಮ್ಮ ಟೀಚರ್ಸ್ ಆಗ್ಬೋದು, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಆಕ್ಚುಲಿ ನಮ್ಮ ಮಕ್ಳು ನಮ್ಗೆ ಈವ್ನಿಂಗ್ ಸಿಕ್ಕಿದೆ, ನಮ್ಗೆ ತುಂಬಾ ಖುಷಿ ಆಯ್ತು. ಇನ್ನೊಂದೇನಪ್ಪ ಅಂದ್ರೆ, ನಮ್ಮ ಸ್ಕೂಲ್ಗೂ ಈಗ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ. ಒಂದು ಈಗ ಯಾವ ರೀತಿ ಕೇರಿಂಗ್ ಇರುತ್ತಪ್ಪ ಅಂದ್ರೆ, ಆಲ್ಮೋಸ್ಟ್ ನಮ್ ಬಂದಿರೋ ಪೇರೆಂಟ್ಸ್ಗೆ ಗೊತ್ತಾಗತ್ತೆ ಹೇಗಿದೆ ಕೇರಿಂಗ್ ಹೇಗಿದೆ ಅಂತೇಳಿ. ಒಂದ್ಸತಿ ಈಗ ಮಕ್ಕಳು ವ್ಯಾನ್ ಹತ್ತಿಲ್ಲ ಅಂದ್ರೆ ನಾವು ಇನ್ಫಾರ್ಮ್ ಮಾಡ್ತೀವಿ, ನಿಮ್ಮ ಮಗು ಬಂದಿಲ್ಲ ಅಂತೇಳಿ. ಆ ರೀತಿ ನಾವು ಇನ್ಫಾರ್ಮ್ ಮಾಡಿ ಮಕ್ಕಳನ್ನ ಒಂದ್ಸತಿ ನಾವು ಕ್ಯಾಂಪಸ್ ಒಳಗಡೆ ಬಂದ್ರೆ ನಾವು ಯಾವುದೇ ಕಾರಣಕ್ಕೂ ಪೇರೆಂಟ್ಸ್ ಬಂದ್ರು ಆಚೆ ಬಿಡಲ್ಲ. ಅಷ್ಟು ಕೇರಿಂಗ್ ಇದೆ ಸರ್ ನಮ್ಮ ಸ್ಕೂಲಲ್ಲಿ. ಆಲ್ರೆಡಿ ಈಗ ನಾವು ಬರ್ತಾ ಇರೋ ಪೇರೆಂಟ್ಸ್ ಗೊತ್ತು ಸ್ಕೂಲಲ್ಲಿ ಯಾವ ರೀತಿ ನಾವು ಡಿಸಿಪ್ಲಿನ್ ಆಗಿ ಇದು ಮಾಡ್ತೀವಿ ಹೇಗೆ ಅಂತೇಳಿ. ಯಾಕಂದ್ರೆ ದಯವಿಟ್ಟು ಈ ರೀತಿ ಎಲ್ಲ ಇದ್ದಾಗ ಮಕ್ಳು ಸೇಫ್ ಆಗಿದ್ದಾರೆ. ನಮ್ಮ ಸ್ಕೂಲ್ ಫುಲ್ ಸೇಫ್ಟಿ ಇದೆ. ಯಾಕಂದ್ರೆ ಎಲ್ಲ ಕಡೆ CC cameras ಇದಾವೆ, ವ್ಯಾನಲ್ಲಿ ಸಹ CC camera ಇದೆ. ಸೇಫ್ ಆಗಿ ಬಂದು ಸೇಫ್ ಆಗಿ ಹೋಗ್ತಾ ಇದ್ದಾರೆ. ದಯವಿಟ್ಟು ಈ ಮಕ್ಳು ಯಾಕೆ ಹೋಗಿದ್ದಾರೆ ಅಂದ್ರೆ ಅವ್ರ ಫ್ಯಾಮಿಲಿ ಮನೆಯಲ್ಲಿ ಏನೋ ಸಮಸ್ಯೆಯಿಂದ ಹೋಗಿದ್ದಾರೆ ಹೊರತು ಸ್ಕೂಲ್ಗಾಗ್ಲಿ ಅವ್ರಿಗಾಗ್ಲಿ ಏನು ಇದು ಸಂಬಂಧ ಇಲ್ಲ. ಬಟ್ ಸ್ಕೂಲ್ ನಮ್ಗೆ ಯಾವಾಗ ಮಕ್ಳ ಸಂಬಂಧ, ಕ್ಲಾಸ್ ಒಳಗಡೆ ಬಂದು ಕ್ಯಾಂಪಸ್ ಒಳಗಡೆ ಬಂದ್ರೆ ನಮ್ ಜವಾಬ್ದಾರಿ. ಮಕ್ಳು ಅಚ್ಚುಕಟ್ಟಾಗಿ ಓದ್ತಾ ಇದ್ದಾರೆ. Because ಆ ಮಗು ಇವಾಗೂ ಅಷ್ಟೇ ತುಂಬಾ ಚೆನ್ನಾಗಿ ಓದ್ತಾಳೆ, ಟಾಪರ್ ಸಹ ಆ ಮಗು. ಏನೋ ಯಾಕಂದ್ರೆ ಏಜ್ ಎಲ್ಲ ಮಕ್ಳಿಗೆ ಗೊತ್ತಾಗಲ್ಲ ಸರ್. ಯಾಕಂದ್ರೆ ಇದು ಚಿಕ್ಕ ವಯಸ್ಸು, ಮಕ್ಳಿಗೆ ಪಾಪ ಏನ್ ಗೊತ್ತಾಗತ್ತೆ ಅಲ್ಲಿ. ಯಾರೋ ಇನ್ ಕೇಸ್ ಯಾರೋ ಯಾರು ಏನ್ ಹೇಳಿದ್ರು ಕೇಳ್ತಾರೆ. ಸೊ ಈಗ ಆ ಪೇರೆಂಟ್ಸ್ ಏನೋ ಸ್ವಲ್ಪ ದಂಡಿಸಿದಾರೆ ಮನೆಯಲ್ಲಿ, ಅದಕ್ಕೋಸ್ಕರ ಮಕ್ಕಳು ಅವ್ರ ಮನೆ ಬಿಟ್ಟು ಹೋಗಿದ್ದಾರೆ ಸರ್. ಮತ್ತೆ ಸಿಕ್ಕಿದ್ದಾರೆ, ಸೇಫ್ ಆಗಿ ಸಿಕ್ಕಿದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ ನಮ್ಮ ಎಲ್ಲರೂ ಸೇರಿ ಸೋಷಿಯಲ್ ಮೀಡಿಯಾ ಆಗ್ಬೋದು, ನಮ್ಮ ಪೊಲೀಸ್ ಇಲಾಖೆಯವರು ಆಗ್ಬೋದು, ಮತ್ತೆ ಸಾರ್ವಜನಿಕರಾಗ್ಬೋದು, ಎಲ್ಲಾ ಸಿಬ್ಬಂದಿದವರು ಆಗ್ಬೋದು, ಎಲ್ಲರೂ ಅವ್ರದೇ ಆದಂತ ಒಂದು ಸಹಾಯ ಮಾಡಿದ್ದಾರೆ ಸರ್. ನಮ್ಮ ಮಕ್ಳು ಸೇಫ್ ಆಗಿ ಸಿಕ್ಕಿದ್ದಾರೆ.
ಸರ್, ನಿಮಗೆ ಎಷ್ಟು ಬೇಗ ವಿಚಾರ ಗೊತ್ತಾಯ್ತು, ನೀವು ತುಂಬಾ ಅಲರ್ಟ್ ಆಗಿದ್ದೀರಾ ಅಂತ ಗೊತ್ತಾಯ್ತು.
ಸರ್, ನನಗೆ ಈಗ ಹೆಂಗ್ ಗೊತ್ತಾಯ್ತು ಅಂದ್ರೆ, ಮಗು ವ್ಯಾನ್ ಹತ್ತಿಲ್ಲ. ನಾನು ಅಲ್ಲಿ ಮೇಡಮ್ ಇದ್ರು, ಯಾರು ಮೌರ್ಯ ಅವ್ರ ಅಮ್ಮ ಇದ್ರು. ನಾನು ಹೇಳ್ದೆ, ನಾನು ಡ್ರೈವಿಂಗ್ ಮಾಡ್ತಾ ಇದ್ದೆ ವ್ಯಾನು. ಮೇಡಮ್ಗೆ ಹೇಳ್ದೆ, ಮೇಡಮ್ ನಾನು ಡ್ರೈವ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಇನ್ಫಾರ್ಮ್ ಮಾಡ್ಬಿಡಿ ಮಕ್ಕಳು ಬಂದಿಲ್ಲ ಅಂತ ಹೇಳಿ ಒಂದು ಫೋನ್ ಮಾಡಿ. ಯಾಕಂದ್ರೆ ನಾನು ಡ್ರೈವಿಂಗಲ್ಲಿ ನಾನು ಫೋನ್ ಯೂಸ್ ಮಾಡಲ್ಲ ಸರ್. ಮತ್ತೆ ಹೇಳ್ದೆ, ಮತ್ತೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿದೆ. ಇವರು ಫೋನ್ ಮಾಡಿದೆ, ನಾನು ಇನ್ಫಾರ್ಮ್ ಮಾಡಿದೆ, ಅಮ್ಮ ನೀವೇನು ಟೆನ್ಷನ್ ತಗೋಬೇಡಿ, ಯಾಕಂದ್ರೆ ಪಾಪ ಅವ್ರ ಕೆಲ್ಸಕ್ಕೆ ಹೋಗೋರು, ಅವ್ರ ಹಸ್ಬೆಂಡ್ ಎಲ್ಲೋ ಪಾಪ ಅವ್ರು ಕೆಲಸ ಮಾಡ್ತಾ ಇದ್ರು, ಅವ್ರು ಇರ್ಲಿಲ್ಲ. ಮತ್ತೆ ನಾವೇ ಅಮ್ಮ ತಲೆ ಕೆಡ್ಸ್ಕೋಬೇಡಿ, ಟೆನ್ಷನ್ ತಗೋಬೇಡಿ, ನಾವ್ ಇದೀವಿ ಅಂತ ಹೇಳಿ ಅವ್ರ ಜೊತೆಗೆ ನಮ್ಮ ಶಮಿತಾ ಮೇಡಮು, ನಮ್ಮ ಸ್ಟಾಫು ಮಂಜುನಾಥ್ ಸರು, ನಾವು ಎಲ್ಲ ಹೋಗಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಅವ್ರು ಕಂಪ್ಲೇಂಟ್ ಕೊಟ್ಟು, ಯಾಕಂದ್ರೆ ಆಲ್ರೆಡಿ ಅವ್ರು ಫೋನ್ ಮಾಡಿ ಫಸ್ಟ್ ಹೋಗಿ ನಾನು ಕಂಪ್ಲೇಂಟ್ ಕೊಡಿ ಫಸ್ಟ್ ಅಂತ ಹೇಳಿ, ಮತ್ತೆ ಅವ್ರ ಜೊತೆಗಿದ್ದು ಸೊ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ರು ಸರ್. ಪೊಲೀಸ್ ಇಲಾಖೆ ಅವರಂತೂ ಭಾರಿ ಕಷ್ಟಪಟ್ಟರು, ಅದರಲ್ಲಿ ಎರಡನೇ ಮಾತೇ ಇಲ್ಲ ಸರ್.
ಈ ವಿಚಾರವಾಗಿ ಪೋಷಕರಿಗೆ ಏನಾದ್ರು ತಿಳಿಸ್ಬೇಕಂದ್ರೆ?
ಏನಾದ್ರು ವಿಶೇಷವಾಗಿ ತಿಳಿಸ್ಬೇಕಂದ್ರೆ ಏನು?
ಸರ್, ನಾ ಪೋಷಕರಿಗೆ ಏನು ವಿಶೇಷವಾಗಿ ತಿಳಿಸ್ತೇನೆ ಅಂದ್ರೆ, ದಯವಿಟ್ಟು ಮಕ್ಕಳಿಗೋಸ್ಕರ ಅಟ್ಲೀಸ್ಟ್ ಒಂದು 10 ನಿಮಿಷ ಟೈಮ್ ಕೊಡ್ರಿ ಸರ್. ಯಾಕಂದ್ರೆ ಈ ಕೆಲವರು ಏನ್ ಮಾಡ್ತಾರೆ, ಮನೆಯಲ್ಲಿ ಏನೋ ಅವ್ರ ಕೆಲಸದ ಅಭಾವದಿಂದ ಮಕ್ಕಳನ್ನ ಅವ್ರನ್ನೇ ಕಳ್ಸ್ಬಿಡ್ತಾರೆ ವ್ಯಾನ್ ಹತ್ಸೋಕೆ. ಸೊ ದಯವಿಟ್ಟು ನೀವು ಖುದ್ದಾಗಿ ಹೋಗ್ಬಿಟ್ಟು ಮಕ್ಕಳನ್ನ ವ್ಯಾನ್ ಹತ್ಸ್ಬಿಟ್ಟು ಮತ್ತೆ ಸಾಯಂಕಾಲ ಪಿಕಪ್ ಮಾಡ್ಕೊಳ್ಳಿ ಸರ್. ಯಾಕಂದ್ರೆ ಈಗ ಜನ ಸಮಸ್ಯೆ ತುಂಬಾ ಇದೆ. ಯಾಕಂದ್ರೆ ನಮ್ಮ ಮಕ್ಕಳು ಒಳ್ಳೆಯವರಾದ್ರೂ ಸಮಾಜ ಆ ರೀತಿ ನಿಮಗೆ ಗೊತ್ತಾಗಿ ಸುಮಾರು ಪ್ರಕರಣಗಳಾಗ್ತಾ ಇದೆ, ಯಾವ ರೀತಿ ಮಕ್ಕಳನ್ನ ಈಗ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಮಕ್ಕಳ ಬಗ್ಗೆ ನೀವು ಕಾಳಜಿ ವಹಿಸಿ, ದಯವಿಟ್ಟು ನೀವು ಖುದ್ದಾಗಿ ಮಕ್ಕಳನ್ನ ಕರ್ಕೊಂಡೋಗಿ ವ್ಯಾನ್ ಹತ್ಸಿ, ಮತ್ತೆ ಈವ್ನಿಂಗ್ ಬಂದ ತಕ್ಷಣ ವ್ಯಾನ್ ಬಂದ ತಕ್ಷಣ ಪಿಕಪ್ ಮಾಡ್ಕೊಂಡು ಒಂದು 5 ನಿಮಿಷ ವೇಸ್ಟ್ ಆದ್ರೂ ಪರವಾಗಿಲ್ಲ, ಮಕ್ಕಳಿಗೋಸ್ಕರ, ಮಕ್ಕಳ ಜೀವನ ಇದು, ನೀವೇ ಮಕ್ಕಳನ್ನ ಪಿಕಪ್ ಮಾಡ್ಕೊಂಡು ಹೋಗಿ ವಾಪಸ್ ಮನೆಗೆ ಕರ್ಕೊಂಡೋಗಿ. ಇನ್ನೊಂದು, ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಮೊಬೈಲ್ ಫೋನ್ಸ್ ಕೊಡ್ಬೇಡಿ ಸರ್. ಅದನ್ನ ರಿಕ್ವೆಸ್ಟ್ ಆಗಿ ಕೇಳ್ತೀನಿ, ನಂಬಲ್ ರಿಕ್ವೆಸ್ಟ್ ಆಗಿ ಕೇಳ್ತಾ ಇದ್ದೀನಿ ಎಲ್ಲರಿಗೂ ಅಷ್ಟೇ, ಯಾವುದೇ ಕಾರಣಕ್ಕೂ ಮೊಬೈಲ್ ಫೋನ್ಸ್ ಕೊಡಬೇಡಿ ನಿಮ್ಗೆ. ಯಾಕಂದ್ರೆ ಈಗ ಮಕ್ಕಳಿಗೆ ಗೊತ್ತಾಗಲ್ಲ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಮೊಬೈಲ್ ಫೋನ್ಸ್ ಅಂದ್ರೆ ಒಳ್ಳೇದಕ್ಕೂ ಯೂಸ್ ಆಗತ್ತೆ, ಕೆಟ್ಟದಕ್ಕೂ ಯೂಸ್ ಆಗತ್ತೆ. ಈಗ ನೋಡಿ, ಕೆಲವು ಮಕ್ಳು, ಈಗ ಕೆಲವು ಪೇರೆಂಟ್ಸ್ ಮೊಬೈಲ್ ಯೂಸ್ ಮಾಡ್ತಾ ಇದ್ರೆ ಮಕ್ಳು ಕೂಡ ಮೊಬೈಲ್ ಯೂಸ್ ಮಾಡ್ತಾರೆ. ಅದ್ರಲ್ಲಿ ಒಳ್ಳೇದು ಇರತ್ತೆ, ಕೆಟ್ಟದ್ದು ಇರತ್ತೆ. ದಯವಿಟ್ಟು ಮಕ್ಕಳ ಬಗ್ಗೆ ಗಮನ ಇರ್ಲಿ. ನಾ ಒಂದೇ ಹೇಳೋದು, ಮಕ್ಕಳ ಬಗ್ಗೆ ಗಮನ ಇರ್ಲಿ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ದಯವಿಟ್ಟು ಹೇಳ್ಕೊಡಿ
ಮತ್ತೊಂದು ಏನು ಅಂತಂದ್ರೆ, ಮಕ್ಕಳಿಗೆ ಅತಿಯಾದ ಪ್ರೀತಿ ತೋರಿಸೋದು ಅಥವಾ ಮಕ್ಕಳ ಜೊತೆ ಸೌಜನ್ಯದಿಂದ ಇಲ್ಲದೆ ಕಾಲವನ್ನು ಕಳೆದೇ ಇರುವಂತ ಒಂದು ಪೋಷಕರಿಂದ ಇಂಥ ಒಂದು ಘಟನೆಗಳು ನಡೀತಾ ಇದೆ ಅಂತ ಎಲ್ಲೋ ಒಂದ್ ಕಡೆ ಕಾಣ್ತದೆ.
ಸರ್.
ಅದ್ರ ಬಗ್ಗೆ ಏನೇ
ಇದು ಆಬ್ವಿಯಸ್ಲಿ ನಿಜ ಸರ್. ಯಾಕಂದ್ರೆ ಮಕ್ಕಳಿಗೆ ಟೈಮ್ ಕೊಡಲ್ಲ. ಈಗ ಜನರೇಷನ್ ಹೆಂಗಾಗಿದೆ ಅಂದ್ರೆ, ನಾವು ಟೈಮಿಂದ ಓಡ್ತಾ ಇದೀವಿ, ಟೈಮೇ ಇರಲ್ಲ. ಈಗ ಅಟ್ಲೀಸ್ಟ್ ಮಕ್ಕಳ ಜೊತೆ ಪ್ರೀತಿಯಾಗಿ ಮಾತಾಡಕ್ ಟೈಮ್ ಇರಲ್ಲ, ಪ್ರೀತಿಯಾಗಿ ಊಟ ತಿನ್ಸಕ್ ಟೈಮ್ ಇರಲ್ಲ, ಏನೋ ಒಂದು ಕೆಲಸದ ಅಭಾವ. ಈಗ ಕೆಲವ್ರು ಅಂದ್ರೆ ಏನಂದ್ರೆ ಅಟ್ಲೀಸ್ಟ್ ತಂದೆ ತಾಯಿ ಪ್ರೀತಿನೇ ಸಿಗಲ್ಲ, ಯಾರೋ ನೋಡ್ಕೊಂಡು. ಅವಾಗ ಮಕ್ಳಿಗೆ ಏನ್ ಗೊತ್ತಾಗತ್ತೆ? ಈಗ ಮಕ್ಳ ತಂದೆ ತಾಯಿ ಪ್ರೀತಿ ತುಂಬಾ ಇಂಪಾರ್ಟೆಂಟ್, ಮಕ್ಳಿಗೆ ಟೈಮ್ ಕೊಡ್ಬೇಕು. ಸೊ ಆವಾಗ ಯಾವಾಗ ಟೈಮ್ ಕೊಡ್ತೀವೋ ಮಕ್ಕಳ ಭಾವನೆಗಳು ಗೊತ್ತಾಗತ್ತೆ, ಅವಾಗ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ನಾವ್ ಹೇಳ್ಕೊಡ್ಬೋದು. ಸೊ ಆ ಒಂದು ದೃಷ್ಟಿಯಿಂದ ಮಕ್ಕಳಿಗೆ ಟೈಮ್ ಕೊಡ್ಬೇಕು ಸರ್.
ಮತ್ತೊಂದು ವಿಶೇಷವಾಗಿ ಏನಂದ್ರೆ, ನಿಮ್ಮ ಶಾಲೆಯಲ್ಲಿ ರಕ್ಷಣೆ ಯಾವ ರೀತಿ ಇದೆ, ಯಾವ ರೀತಿ ಎಲ್ಲ ನೀವು ಅಳವಡಿಸಿದ್ರ ಯೋಜನೆ?
ಸರ್, ಈಗ ನಮ್ಮ ಶಾಲೆಯಲ್ಲಿ ರಕ್ಷಣೆ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್. ತುಂಬಾ ಸೆಕ್ಯೂರಿಟಿ ಇದೆ, ಹೈ ಸೆಕ್ಯೂರಿಟಿ ಇದೆ ನಮ್ಮ ಶಾಲೆಯಲ್ಲಿ. ಪ್ರತಿಯೊಂದು ರೂಮ್ಗೂ CC camera ಅಳವಡಣೆ ಮಾಡಿದೀವಿ. ಆ ಸ್ಕೂಲ್ ಸುತ್ತೂ CC camera ಇದೆ. ಇನ್ ಕೇಸ್ ವ್ಯಾನ್ ಅಲ್ಲೂ ಸಹ CC camera ಇದೆ. ಇವನ್ ಒಂದು ಮಗು ಬಂದಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ನಾವು ಇನ್ಫಾರ್ಮ್ ಮಾಡ್ತೀವಿ. ಯಾಕಂದ್ರೆ ಮಕ್ಳು ಪೇರೆಂಟ್ಸ್ ಗೊತ್ತಾಗ್ಬೇಕಲ್ವ ಮಗು ಸ್ಕೂಲ್ ಹೋಗಿದೆ ಇಲ್ವಾ ಅಂತೇಳಿ. ಏನೇ ಇದ್ರು, ಯಾಕಂದ್ರೆ ಸರ್ ಅವ್ರ ಮಕ್ಳೆಲ್ಲ ನಮ್ಮ ಮಕ್ಳು ಸರ್. ಯಾಕಂದ್ರೆ ಸ್ಕೂಲಲ್ಲಿ ನಮ್ ಜೊತೆ ಇರ್ತಾರೆ ನಮ್ಮ ಮಕ್ಳು. ಪ್ರತಿಯೊಂದು ನಾವು ಕೇರ್ ಆಗಿ ತಗೋಬೇಕು. ಯಾಕಂದ್ರೆ ಒಬ್ಬ ಪೇರೆಂಟು ಏನಕ್ಕೆ ಸ್ಕೂಲ್ಗೆ ಹಾಕ್ತಾರೆ? ನಮ್ಮ ಮಗು ಚೆನ್ನಾಗಿ ಓದ್ತಾನೆ, ಸೇಫ್ಟಿ ಆಗಿರ್ತಾನೆ ಅಂತ ಅಂತಾನೆ. ಸೊ ನಾವು ಫಸ್ಟ್ ಇಂಪಾರ್ಟೆನ್ಸ್ ಮಗುಗೆ ಸೇಫ್ಟಿ ಕೊಡ್ಬೇಕು. ನಾವು ಸೇಫ್ಟಿ ಕೊಟ್ಟು ಮತ್ತೆ ಎಜುಕೇಶನ್ ಕೊಡ್ಬೇಕು ಸರ್. ನಮ್ಮ ಸ್ಕೂಲಲ್ಲಿ ಎರಡೂ ಇದೆ, ಸೇಫ್ಟಿನೂ ಇದೆ, ಎಜುಕೇಶನ್ ಇದೆ. ಎಲ್ಲಾ ಟೀಚರ್ಸು ಅಷ್ಟೇ ಅವ್ರ ಮಕ್ಕಳ ತರ, ಅವರು ಒಂದು ತಾಯಿ ತರ ಬಿಹೇವ್ ಮಾಡಿ ಮಕ್ಕಳು ನೋಡ್ಕೊಂತಾ ಇದಾರೆ.
ಮತ್ತೊಂದು ಏನಂತಂದ್ರೆ, ಈಗ ಮಕ್ಕಳು ಈಗಾಗಲೇ ಸಿಕ್ಕಿದ್ದಾರೆ, ಶಾಲೆಗೂ ಬರ್ತಾ ಇದ್ದಾರೆ. ಆದ್ರೂ ಕೂಡ ಇದು ಎಲ್ಲೋ ಒಂದ್ ಕಡೆ ವಿಚಾರ ಸ್ಪ್ರೆಡ್ ಆಗ್ತಾನೆ ಇದೆ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ವಿಶೇಷ.
ಸರ್, ದಯವಿಟ್ಟು ನಾನು ಒಂದು ಎಲ್ಲರ ಹತ್ರ ಕಳಕಳಿಗೆ ಮನವಿ ಮಾಡ್ಕೊಂತೀನಿ, ಮಕ್ಕಳು ಸಿಕ್ಕಿದ್ದಾರೆ. ಯಾಕಂದ್ರೆ ಈಗ ಮಕ್ಕಳು ಸಿಕ್ಕಿದ್ರು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಮಕ್ಕಳು ಕಾಣೆಯಾಗಿದ್ದಾರೆ ಕಾಣೆಯಾಗಿದ್ದಾರೆ ಅಂತ ಮಾಡಿದಾಗ ಅದನ್ನೇ ಏನಾದ್ರೂ ಮಕ್ಳಿಗೆ ಮತ್ತೆ ಗೊತ್ತಾದಾಗ ಮತ್ತೆ ಮಕ್ಕಳ ಮನಸ್ಸು ನೋವು ತಿನ್ನುತ್ತೆ. ದಯವಿಟ್ಟು ಮಕ್ಕಳು ಸೇಫ್ಟಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಕರ್ನಾಟಕ ಜನತೆ ಮತ್ತೆ ನಾವು ಎಲ್ಲಾ ಜನರ ಸಾರ್ವಜನಿಕರ ಸಹಕಾರದಿಂದ ಮಕ್ಕಳು ಸಿಕ್ಕಿದ್ದಾರೆ. ನಮ್ಗೆ ಅದೇ ಒಂದು ದೊಡ್ಡ ಖುಷಿ ಸರ್. ದಯವಿಟ್ಟು ಇನ್ ಯಾರು ಶೇರ್ ಮಾಡಬೇಡಿ ದಯವಿಟ್ಟು. ಯಾಕಂದ್ರೆ ನೀವು ತುಂಬಾ ಸಹಾಯ ಮಾಡಿದ್ದೀರಾ, ನೀವು ಶೇರ್ ಮಾಡೋದಕ್ಕೆ ಮಕ್ಕಳು ಸಿಕ್ಕಿರೋದು. ಸೊ ದಯವಿಟ್ಟು ಇನ್ ಕೇಸ್ ಏನಾದ್ರೂ ಮತ್ತೆ ಯಾರಾದ್ರೂ ಶೇರ್ ಮಾಡಂಗಿದ್ರೆ ದಯವಿಟ್ಟು ಶೇರ್ ಮಾಡಬೇಡಿ ಸರ್. ಅದನ್ನ ನಿಲ್ಸಿದ್ರೆ ಚೆನ್ನಾಗಿರುತ್ತೆ ಸರ್. ಯಾಕಂದ್ರೆ ಮಕ್ಳಿಗೆ ಮತ್ತೆ ತೊಂದರೆ ಆಗುತ್ತೆ ಪಾಪ, ಅವ್ರು ಮತ್ತೆ ಮನ್ಸು ಮತ್ತೆ ಏನಾದ್ರು ಇದು ಮಾಡ್ಕೊಂಡ್ರೆ ಕಷ್ಟ ಆಗುತ್ತೆ ಸರ್.